ಹಲೋ, ಇವಾಗ ನಮ್ಮ ಪಾರ್ಟ್ ಟೂನ ಕಂಟಿನ್ಯೂ ಮಾಡೋಣ. ಮೀನ್ಸ್ ನಮ್ಮ ಶಾಪಿಂಗ್ನ ಸೆಕೆಂಡ್ ಡೇ ವ್ಲಾಗು. ಮತ್ತೆ ಮೈಸೂರಿಗೆ ಬಂದಿದ್ದೀವಿ. ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ವಲ್ಲ, ಬೆಳಿಗ್ಗೆ ಎದ್ದು ತಿಂಡಿ ಗಿಂಡಿ ತಿನ್ಕೊಂಡು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ಮೈಸೂರಿಗೆ ಬಂದ್ಬಿಟ್ವಿ. ಫಸ್ಟ್ ನಾವು ಹೋಗಿದ್ದೆ ಯಶಸ್ವಿಗೆ. ಆಲ್ರೆಡಿ ಕಲೆಕ್ಷನ್ಸ್ ಎಲ್ಲ ನೋಡಿ ಒಂದೆರಡು ಮೂರು ಸ್ಯಾರಿ ಇಷ್ಟ ಆಯಿತು ಅಂತ ಎತ್ತಿಡ್ಸಿದ್ವಿ. ಅವುಗಳಲ್ಲಂತೂ ಒಂದಂತೂ ತುಂಬ ಇಷ್ಟ ಆಯಿತು, ನಾನಾದರೂ ತೊಗೋಬೋದು, ನನ್ನ ಫ್ರೆಂಡಾದರೂ ತೊಗೋಬೋದು ಅಂತ ಹೇಳಿಬಿಟ್ಟು ಬಂದ್ವಿ. ಶಾಪ್ ಬಗ್ಗೆ ಹೇಳ್ಬೇಕಂದ್ರೆ ಇದಿರೋದು ಮೈಸೂರಿನ ಅರಸು ರೋಡಲ್ಲಿ, ಕುಶಲ್ಸ್ ಇದೆಯಲ್ಲ ಅದರ ಎಕ್ಸಾಕ್ಟ್ ಆಪೋಸಿಟಲ್ಲೇ ಬರುತ್ತೆ. ನಾನು ಸುಮಾರು ಸಲ ಹೋಗಿದ್ದೀನಿ. Collections, quality and unique design ಸ್ಯಾರಿಗಳು ಇಲ್ಲಿ ತುಂಬ ಸಿಗ್ತವೆ. ಸೊ ಲಿಟಲ್ ಬಿಟ್ ಕಾಸ್ಟ್ಲಿ ಅಷ್ಟೇ. ಇಬ್ಬರೂ ಯಾವ ಸೀರೆನ ತುಂಬ ಇಷ್ಟಪಟ್ಟು ತೊಗೊಳ್ಳೇಬೇಕು ಅಂತ ಬಂದ್ವಿ. ಆ ಸೀರೆ ತೊಗೊಳ್ಳೇ ಇಲ್ಲ, ಯಾಕಂದರೆ ಆ ಸೀರೆ ಮಧ್ಯೆ ಸಣ್ಣ ಸಣ್ಣದು ಎರಡು ಹೋಲ್ ಥರ ಆಗ್ಬಿಟ್ಟಿತ್ತು, ಡ್ಯಾಮೇಜ್ ಅಂತಲೇ ಹೇಳ್ಬೋದು. ಮತ್ತು ಅದು ಕಂಪ್ಲೀಟ್ ಸ್ಯಾರಿ ಸ್ಟೋನ್ ವರ್ಕೇ ಇರೋದ್ರಿಂದ ಸ್ಟೋನ್ ಆಲ್ಮೋಸ್ಟ್ ಕಿತ್ತು ಬರೋ ಥರನೇ ಇತ್ತು. ಹಾಗಾಗಿ ತೊಗೊಳಕ್ಕೆ ಹೋಗಲಿಲ್ಲ. ಅದ್ರ M R P four thousand ಇತ್ತು. ಫೋರ್ ತೌಸಂಡ್ ಕೊಟ್ಬಿಟ್ಟು ಡ್ಯಾಮೇಜ್ ಸೀರೆ ಎಂತಕ್ಕೆ ತೊಗೊಳೋದು ಅಂತ ಹೇಳಿಬಿಟ್ಟು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಇನ್ನೆರಡು ಸೀರೆನ ತೊಗೊಂಡ್ವಿ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿರ್ಬೋದು ಅಷ್ಟೇ. ಬೇಗ ಬೇಗ ಅಲ್ಲಿ ತೊಗೊಂಡು ನೆಕ್ಸ್ಟ್ ನಾವು ಶ್ರೀನಿವಾಸ ಗ್ಲಾಮರ್ ಸ್ಟೋರಿಗೆ ಬಂದ್ವಿ. ಹೇರ್ ಎಕ್ಸ್ಟೆನ್ಷನ್ ತೊಗೋಬೇಕಾಗಿತ್ತು, ಅದಾದಮೇಲೆ ಒಂದು ಪಾಟ್ ಕಾಜಲ್ನ ತೊಗೋಬೇಕಾಗಿತ್ತು. ಅದೆರಡು ತೊಗೊಂಡಾದ್ಮೇಲೆ ಇಲ್ಲಿ ನಮಗೆ ನೇಲ್ ಎಕ್ಸ್ಟೆನ್ಷನ್ ಸಿಕ್ತು, ಆರ್ಟಿಫಿಷಿಯಲ್ದು, ಅಕ್ರಾಲಿಕ್ತೇನೆ. ಆಲ್ರೆಡಿ ನಮ್ದು ಏನು ನೇಲ್ಸ್ ಸೈಜ್ ಇರುತ್ತೋ ಅದೆಲ್ಲ ಸೈಜು ಸಿಗ್ತಾಯಿತ್ತು. ನಾನು ಯಾವತ್ತೂ ನೇಲ್ ಆರ್ಟ್ ಮಾಡಿಸ್ಕೊಂಡಿಲ್ಲ, ಸೊ ಅಟ್ಲೀಸ್ಟ್ ಇದನ್ನಾದ್ರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಕೊನೆಗೂ ತೊಗೊಂಡೆ, ಒಂದೆರಡು ಪೀಸ್ ತೊಗೊಂಡೆ, ಲಾಸ್ಟಲ್ಲಿ ತೋರಿಸ್ತೀನಿ. ಮಾರ್ಕೆಟ್ ಹತ್ರನೇ ಒಂದು ಕಾಂಪ್ಲೆಕ್ಸ್ ಇದೆ. ಇಲ್ಲಿ ಮೇನ್ಲಿ ಬಟ್ಟೆ ಅಂಗಡಿಗಳೇ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಬಟ್ಟೆಗಳು ಸಿಗುತ್ತೆ. ಇಲ್ಲಿ ಬರೋರಿಗೆ ಸ್ವಲ್ಪ ಬಾರ್ಗಿನ್ ಮಾಡೋದು ಗೊತ್ತಿರಬೇಕು. ಇವ್ರು ಹೇಳಿದ ಪ್ರೈಸೇ ಕೊಟ್ಟರೆ ನಮಗೆ ಲಾಸ್ ಆಗತ್ತೆ, ಮತ್ತು ಅಷ್ಟು ವರ್ತಿರೋದಿಲ್ಲ ಬಟ್ಟೆಗಳು. ಬಾರ್ಗಿಂಗ್ ಮಾಡಿ ತೊಗೊಂಡ್ರೆ ಇಲ್ಲೂ ಕೂಡ ಒಳ್ಳೆ ಬಟ್ಟೆಗಳು ಸಿಗುತ್ತೆ. ನನಗೆ ಒಂದೆರಡು ಕೋಆರ್ಡ್ ಸೆಟ್ಸ್ ಬೇಕಿತ್ತು, ಅದನ್ನ ನೋಡ್ತಾ ಇದ್ದೆ. ಒಂದೆರಡು ತೊಗೊಂಡು ನೆಕ್ಸ್ಟು ನಾವು ಸಿಂಧೂರ್ಗೆ ಹೋದ್ವಿ. ಇಲ್ಲೇ ಪಕ್ಕದಲ್ಲೇ ಇರೋದು ಸಿಂಧೂರು, ಫಸ್ಟ್ ಔಟ್ಲೆಟ್, ಅಲ್ಲಿಗೆ ಹೋದ್ವಿ. ನಾನು ಈ ಥರ ಬಟ್ಟೆ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಾ ಇರೋದು ನೋಡಿ ನನ್ನ ಫ್ರೆಂಡ್ ರೇಗಿಸ್ತಾ ಇದ್ಲು. ಸೊ ಹಂಗೆ ನಕ್ಕೊಂಡು ಹೋಗ್ತಾ ಇದ್ವಿ. ಅಲ್ಲೇ ಇದೆ ಸಿಂಧೂರು, ಸೊ ಕಾಣಿಸ್ತಿದೆಯಲ್ಲ, ಈ ಸಿಂಧೂರ್ಗೆ ಹೋದ್ವಿ. ಇದಿರೋದು ಹೊಸ ಬ್ರ್ಯಾಂಚು ಮೇನ್ ರೋಡಲ್ಲಿರೋದು, ಅಂದರೆ ಮೀನ್ಸ್ ಅರಸು ರೋಡಲ್ಲಿರೋದು. ಇದು ಫಸ್ಟ್ ಇಲ್ಲಿ ಸ್ಟಾರ್ಟ್ ಆಗಿದ್ದು. ಇದು ಹತ್ರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಮೇಯ್ನ್ ನಮಗೆ ಡ್ರೆಸ್ ಮೆಟೀರಿಯಲ್ಗಳು ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ. ಕಲೆಕ್ಷನ್ಸ್ ಇಲ್ಲ ಅಷ್ಟೊಂದು ಇರಲಿಲ್ಲ ಈ ಶಾಪಲ್ಲಿ, ಅಲ್ಲಿ ತುಂಬ ಇದೆಯಂತೆ, ದೊಡ್ಡ ಶಾಪ್ ಕೂಡ ಅದು. ಸೊ ಇದು ಚಿಕ್ಕದಾಗಿರೋದ್ರಿಂದ ಕಲೆಕ್ಷನ್ಸ್ ಇಷ್ಟೇ ಇದ್ದಿದ್ದು. ಇಲ್ಲಿ ಒಂದೆರಡು ಪೀಸ್ನ ತೊಗೊಂಡು, ಸಾರಿ ಒಂದು ಡ್ರೆಸ್ ಪೀಸ್ ಹಾಗೆ ಒಂದು ಸ್ಟಿಚ್ ಮಾಡಿರೋ ಪೀಸ್ನ ತೊಗೊಂಡು ಮನೆಗೆ ರಿಟರ್ನ್ ಆದ್ವಿ. ಇವಾಗ ಏನೇನು ಶಾಪ್ ಮಾಡ್ಕೊಂಡು ಬಂದೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಈ ಸ್ಯಾರಿ ಯಶಸ್ವಿಲಿ ತೊಗೊಂಡಿದ್ದು.
ಈ ಸ್ಯಾರಿ ಕಲರ್ ಹೇಳೋದೇ ಸ್ವಲ್ಪ ಕಷ್ಟ. ಆಫ್ ವೈಟ್ ಕಲರ, ಕ್ರೀಮ್ ಕಲರ ಗೊತ್ತಾಗ್ತಿಲ್ಲ. ಆಫ್ ವೈಟ್ಗೆ ಸ್ವಲ್ಪ ಯೆಲ್ಲೋ ಕಲರ್ ಮಿಕ್ಸ್ ಮಾಡಿದ್ರೆ ಯಾವ ಥರ ಕಾಣುತ್ತೋ ಆ ಥರ ರಿಯಲಾಗಿ ಕಾಣುತ್ತೆ ಈ ಸ್ಯಾರಿ. ಇದಕ್ಕೆ ಕಾಪರ್ ಜರಿ ಬಾರ್ಡರ್ ಕೊಟ್ಟಿದ್ದಾರೆ. All over the sari small small flower buttas ಕೊಟ್ಟಿದ್ದಾರೆ. ಸ್ಯಾರಿ ತುಂಬ ಸಾಫ್ಟ್ ಆಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಸ್ಯಾರಿ, ಇಷ್ಟ ಆಯ್ತು ನನಗಿದು. ಇದನ್ನು ನನ್ನ ಫ್ರೆಂಡ್ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟ್ ಇದು ಸೆಕೆಂಡ್ ಸ್ಯಾರಿ. ಇದನ್ನು ಕೂಡ ಯಶಸ್ವಿಲೇ ತೊಗೊಂಡಿದ್ದು. ಈ ಸೀರೆ ಬಗ್ಗೆ ಮಾತಾಡೋಂಗೆ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ತೊಗೊಂಡಿರೋ ಸ್ಯಾರಿಲೆಲ್ಲ most beautiful and loved sari ಅಂದರೆ ಇದೇನೆ. ಇದರ ಮೇನ್ ಅಟ್ರಾಕ್ಟಿಂಗ್ ಪಾರ್ಟ್ ಅಂದರೆ ಅದರ ಬಾರ್ಡರ್. ಸೊ ತುಂಬ ಚೆನ್ನಾಗಿದೆ, ಯೂನಿಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದರ ಕಲರ್ ಬಂದು ಲೈಟ್ ಬೇಬಿ ಪಿಂಕ್ ಕಲರಲ್ಲಿದೆ. ರನ್ನಿಂಗ್ ಬ್ಲೌಸ್ ಪೀಸ್ ಕೂಡ. ಸೊ ಇದನ್ನು ನಾವು ಪಾರ್ಟಿ ವೇರಾಗೂ ಯೂಸ್ ಮಾಡ್ಕೋಬೋದು. ಡಿಪೆಂಡ್ಸ್ ಅಪಾನ್ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡಿಸ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಸೊ ನನಗಂತೂ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು. ಇದನ್ನು ಕೂಡ ನನ್ನ ಫ್ರೆಂಡೇ ತೊಗೊಂಡಿದ್ದು. ಅಲ್ಲಿಂದ ಆನಂದ್ ಬ್ರದರ್ಸ್ಗೂ ಹೋಗಿದ್ವಿ. ಅಲ್ಲಿ ಈ ಥರ ಸಿಂಪಲ್ ಸೀರೆಗಳನ್ನ ತೊಗೊಂಡ್ವಿ, two hundred two fifty three hundred ರೇಂಜಲ್ಲಿ. ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ವಾರ ದಿನಗಳಲ್ಲಿ ಸೀರೆಗಳನ್ನ ಉಡೋ ಅಭ್ಯಾಸ ಇದೆ. ಆ ಟೈಮಲ್ಲಿ ಉಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಂಪಲ್ ಸೀರೆ ತೊಗೊಂಡ್ವಿ. ಒಂದೇ ಥರ ಸೀರೆ ಎರಡೆರಡು ಇದೆಯಲ್ಲ, ಅವಳಿಗೊಂದು ನನಗೊಂದು ಆ ಥರ ತೊಗೊಂಡಿದ್ದು. ಈ ಥರ ಸುಮಾರು ಒಂದೇ ಥರ ಸ್ಯಾರಿಗಳು ನಮ್ಮಿಬ್ಬರ ಹತ್ರನೂ ಇದೆ. ಈ ಸ್ಯಾರಿನೂ ಕೂಡ ಆನಂದ್ ಬ್ರದರ್ಸಲ್ಲೇ ತೊಗೊಂಡಿದ್ದು. ಸೇಮ್ ಡಿಸೈನಲ್ಲೇ ಎರಡು ಸ್ಯಾರಿ ತೊಗೊಂಡ್ವಿ. ಕಲರ್ ಮಾತ್ರ ಡಿಫ್ರೆಂಟ್, ನನಗೊಂದು ಅವಳಿಗೊಂದು ಅನ್ನೋ ಥರ. ಜೊತೆಗೆ ಇನ್ನೊಂದು ಪಾಚಿ ಗ್ರೀನ್ ತೊಗೊಂಡ್ಲು. ಇದು ಕೂಡ ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಶೈನಿಯಾಗಿದೆ ಸ್ಯಾರಿ. ತೌಸಂಡ್ ಸಮಥಿಂಗ್ ಏನೋ ಕೊಟ್ಲು. ವಿಡಿಯೋದಲ್ಲೇ ಎಷ್ಟು ಶೈನಿಂಗ್ ಕಾಣ್ತಿದೆ, ರಿಯಲಾಗೂ ತುಂಬ ಚೆನ್ನಾಗಿದೆ sari. So Anand brother, Sumangali, Karnataka sari centre ಇವೆಲ್ಲ famous shops in Mysuru. So ಇದೆಲ್ಲ ತೊಗೊಂಡು ನೆಕ್ಸ್ಟ್ ನಾನು ಕೋಆರ್ಡ್ ಸೆಟ್ಸ್ ನೋಡ್ತಾ ಇದ್ನಲ್ಲ, ಅಲ್ಲಿ ಇದೆರಡು ತೊಗೊಂಡೆ. ಆಲ್ರೆಡಿ ಒಂದು ನಾನು ಹಾಕೊಂಡ್ಬಿಟ್ಟಿದ್ದೀನಿ. ಅದಾದಮೇಲೆ ಈ ವೈಟ್ ಕಲರ್ದು ಬಂದು ಈ ಥರದಾದರೆ ನೈಟು ಹಾಕ್ಬೋದು, ಡೇ ಟೈಮು ಹಾಕ್ಕೋಬೋದು. ಸೊ ಕಂಫರ್ಟಬಲ್ ಆಗಿರುತ್ತೆ. ಆಲ್ಮೋಸ್ಟ್ ಇತ್ತೀಚೆಗೆ ಈ ಥರದ್ದೇ ತೊಗೊಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ತೊಗೊಂಡಾದಮೇಲೆ ನೆಕ್ಸ್ಟು ಸಿಂಧೂರ್ಗೆ ಹೋಗಿದ್ವಲ್ಲ, ಸಿಂಧೂರಲ್ಲಿ ಒಂದು ಡ್ರೆಸ್ನ ತೊಗೊಂಡೆ. ಆ್ಯಕ್ಚುಲಿ ಇದು ನನ್ನ ತಂಗಿಗೆ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಕಲರ್, ಹಾಗೆಯೇ ಪ್ಯಾಟ್ರನ್ ಹೊಸ್ದಾಗಿ ಬಂದಿತ್ತು, ವಿ ನೆಕ್ದು. ಸೊ ಇದನ್ನು ತೊಗೊಂಡೆ. ಈ ಡ್ರೆಸ್ಸಲ್ಲಿ ದುಪ್ಪಟನ ತುಂಬ ರಿಚಾಗಿ ಕೊಟ್ಟಿದ್ದಾರೆ. ನೋಡೋಕ್ಕೆ ತ್ರೀ ಡಿ ಪ್ರಿಂಟ್ ಥರ ಕಾಣುತ್ತೆ. ಸೊ ನೀವೇ ನೋಡ್ಬೋದು ಎಷ್ಟು ಯೂನಿಕ್ಕಾಗಿ ಇದರ ದುಪ್ಪಟ್ಟ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಪ್ಯಾಂಟು ಮತ್ತು ಟಾಪ್ಗೆ ಎಂಡ್ಸಲ್ಲಿ, ಈಗ ಸ್ಲೀವ್ಸ್ ಎಂಡ್ಸಲ್ಲಿ ಮತ್ತು ಪ್ಯಾಂಟ್ ಎಂಡಲ್ಲಿ ಈ ಥರ ಡಿಸೈನ್ನ ಕೊಟ್ಟಿದ್ದಾರೆ. ಸಿಂಪಲಾಗಿ ಅಂದರೆ ಪ್ಯಾಂಟು ಟಾಪು ಸಿಂಪಲಾಗಿಟ್ಟು ದುಪ್ಪಟ್ಟ ರಿಚಾಗಿ ಕೊಟ್ಟಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು ಈ dress. Two thousand three hundred ಏನೋ ಪೇ ಮಾಡಿದೆ ಇದಕ್ಕೆ. ಇವಾಗೆಲ್ಲ ವಿ ನೆಕ್ ಸ್ವಲ್ಪ ಟ್ರೆಂಡಿಂಗಲ್ಲಿ ನಡೀತಾ ಇತ್ತಲ್ಲ, ಹಂಗಾಗಿ ಇದನ್ನು ತೊಗೊಂಡಿದ್ದು.
ಇದ್ರೊಟ್ಟಿಗೇನೆ ನಾನು ಒಂದು ಡ್ರೆಸ್ ಪೀಸ್ನ ತೊಗೊಂಡೆ. ಟು ಬಿ ಆನೆಸ್ಟ್, ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಕಾಸ್ಟ್ಲಿ ಅನ್ಸ್ಟಿಚ್ಡ್ ಪೀಸ್ನೇ ತೊಗೊಂಡಿರಲಿಲ್ಲ. ಅಂದರೆ ಮೀನ್ಸ್ ಡ್ರೆಸ್ ಮೆಟೀರಿಯಲ್ನೇ ತೊಗೊಂಡಿರಲಿಲ್ಲ. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆಲ್ಲ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡು ಹಾಕೊಂಡು ಹೋಗ್ತಿದ್ವಿ. ಆವಾಗಲೂ ಏನು ಮ್ಯಾಕ್ಸಿಮಮ್ ಒಂದು two thousand two and half ಇಷ್ಟರಲ್ಲಿ ತೊಗೊಂಡಿದ್ದೆ. ಇದಕ್ಕೇ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಪೇ ಮಾಡಿದ್ದೀನಿ. ಇದಕ್ಕೆ ಸ್ಟಿಚ್ಚಿಂಗೂ ಇವಾಗ costly seven hundred, almost four thousand rupees dress ಇದು. ಪೀಸ್ ಏನೋ ಇಷ್ಟ ಆಯಿತು, ಅದ್ರ ಪ್ರೈಸ್ ನೋಡಿಬಿಟ್ಟು ಅಲ್ಲಿ ನನಗೆ ತೊಗೊಳ್ಳ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಫೈನಲಾಗಿ ತೊಗೊಂಡೆ. ಇದು ಅದರ ದುಪ್ಪಟ್ಟ. ದುಪ್ಪಟ್ಟನೇ ಒಂದು ಹಾಫ್ ಸ್ಯಾರಿ ಕೊಟ್ಟಂಗೆ ಕೊಟ್ಟಿದ್ದಾರೆ. ಅದರಲ್ಲೇ ಒಂದು ಟಾಪ್ ಮಾಡ್ಕೊಂಬಿಡ್ಬೋದು. ಅದಾದಮೇಲೆ ಇದು ಟಾಪ್ ಪಾರ್ಟು. ಸೊ ಇದನ್ನು ಫುಲ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ವಿ ನೆಕ್ಕಲ್ಲಿ. ಸೊ ಇದು ಮೆಟೀರಿಯಲ್ಸ್ ತುಂಬ ಸಾಫ್ಟಾಗಿದೆ, ಪ್ಯಾಂಟ್ ಸಿಂಪಲ್ಲಾಗಿ ಇಟ್ಟಿದ್ದಾರೆ. ಸೊ ಇಷ್ಟು ಕೊಟ್ಟು ತೊಗೊಂಡಿದ್ದೀನಿ. ಅದು ಯಾವಾಗ ಸ್ಟಿಚ್ ಮಾಡಿಸಿ ಹಾಕೋತೀನೋ ನನಗಂತೂ ಗೊತ್ತಿಲ್ಲ. ಅದಾದಮೇಲೆ ಶ್ರೀನಿವಾಸದಲ್ಲಿ ಇಷ್ಟೆಲ್ಲ ಐಟಮ್ ತೊಗೊಂಡೆ. ಸೊ ನನ್ನ ಶಾಪಿಂಗ್ದು ಫಸ್ಟ್ ಪಾರ್ಟ್ ಮತ್ತು ಸೆಕೆಂಡ್ ಪಾರ್ಟಾಗಿ ಪೋಸ್ಟ್ ಮಾಡಿದ್ದೀನಿ. ವಿಡಿಯೋ ನೋಡಿದವರು ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಮತ್ತು ಯಾವುದಕ್ಕಾದ್ರೂ ಪ್ರೈಸ್ ಜಾಸ್ತಿ ಕೊಟ್ಟಿದ್ದೀನಾ, ಏನಾದರೂ ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆಗೆ. Thank you.